ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಗೌತಮ ಬುದ್ಧ ಹೇಳುತ್ತಾರೆ, ರಾಜನಾದವನು ತನ್ನ ದೇಶದ ಜನರ ದುಃಖ ದುಮ್ಮಾನಗಳನ್ನು ಆಲಿಸಿ ಅವರ ಕಣ್ಣೀರನ್ನು ಒರೆಸಿ ಅವರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೊಡುವಂತಿರಬೇಕು. ಯಾವ ರಾಜ ಜನರ ಕಣ್ಣೀರನ್ನು ಒರೆಸದೆ ನಿನ್ನೆಗಾಗಿ ಬದುಕಲು ತನ್ನ ಪ್ರಜೆಗಳನ್ನು ಕೇಳುತ್ತಾನೋ ಅಥವಾ ನಾಳೆಗಾಗಿ ಬದುಕುವ ಕನಸುಗಳನ್ನು ಮಾತ್ರ ಹೇಳುತ್ತಾನೋ ಅಂತಹ ರಾಜನಿಂದ ಜನತೆಯ ಸಂಕಷ್ಟಗಳಿಗೆ ಪರಿಹಾರ ದೊರೆಯಲಾರವು. ಬದಲಿಗೆ ಸಂಕಷ್ಟಗಳು ನೂರಾರು ಪಟ್ಟು ಹೆಚ್ಚಾಗಲಿದ್ದು ಜನತೆಯ ಬದುಕಿಗೆ ಭರವಸೆ ಇಲ್ಲದಂತಾಗುತ್ತದೆ. ಗೌತಮ ಬುದ್ಧರು ಹೇಳಿದ ಈ ನೀತಿ ಪಾಠ ನೂರಕ್ಕೆ ನೂರರಷ್ಟು ಸತ್ಯವಾಗಿದೆ ಎಂಬುದಕ್ಕೆ ಜಪಾನ್ ದೇಶದ ಮಹಾರಾಜ ಹಿರೊ ಹೀಟೊ ಅವರು ಮಾದರಿಯಾಗಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ಆಡಳಿತ ನಡೆಸಿದ್ದ ಹಿರೊ ಹೀಟೊ ಹತ್ತಾರು ಲಕ್ಷ ಜನರ ಸಾವಿಗೆ ಕಾರಣೀಭೂತರಾದರು. ತನ್ನನ್ನು ತಾನು ದೇವಮಾನವನೆಂದು ಪ್ರತಿಪಾದನೆ ಮಾಡಿಕೊಳ್ಳುತ್ತಿದ್ದ ರಾಜನನ್ನು ಅವನ ಸೈನಿಕರು ಜನರ ಮಧ್ಯೆ ರಾಜ ಹೇಳಿದ್ದು ಅದು ದೇವವಾಣಿಯಾಗಿರುತ್ತದೆ, ಅದನ್ನು ಜಾರಿಗೆ ತರುವುದು ಜನರ ಕರ್ತವ್ಯ ಎಂದು ಪ್ರತಿಪಾದಿಸುತ್ತಿದ್ದರು. ವ್ಯಾಪಕವಾಗಿ ಪ್ರಚಾರಗೈಯುತ್ತಿದ್ದರು. ಬಹುಸಂಖ್ಯಾತ ಜನತೆ ರಾಜನ ವಂಶಜರೆಲ್ಲರೂ ದೇವರ ಪ್ರತಿನಿಧಿಯೆಂದು ನಂಬಿದ್ದರು. ಆ ಹಿನ್ನೆಲೆಯಲ್ಲಿ ರಾಜನನ್ನು ಪ್ರಶ್ನೆ ಮಾಡುತ್ತಿಲ್ಲವಾಗಿತ್ತು. ಪ್ರಶ್ನೆ ಮಾಡುವುದು ಅಪರಾಧವೆಂದು ಪರಿಗಣಿಸಲಾಗುತ್ತಿತ್ತು. ಅಂತಹವರನ್ನು ಶಿಕ್ಷೆಗೆ ಗುರಿಪಡಿಸಲಾಗುತ್ತಿತ್ತು. ಪ್ರಶ್ನೆ ಮಾಡುವುದರ ಜೊತೆಗೆ ಪ್ರತಿಭಟನೆ ಮಾಡಿದವರನ್ನು ಗುಂಡಿಟ್ಟು ಕೊಲ್ಲಲಾಗುತ್ತಿತ್ತು, ಇಲ್ಲವೇ ಕತ್ತಲೆ ಕೋಣೆಗೆ ತಳ್ಳಲಾಗುತ್ತಿತ್ತು. ವಿಶ್ವದ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜರ್ಮನ್ ದೇಶದ ಹಿಟ್ಲರ್ ಜೊತೆಗೆ ಕೈ ಜೋಡಿಸಿದ್ದ ಹಿರೊ ಹೀಟೊ ತನ್ನ ಮಿಲಿಟರಿಯನ್ನು ವಿಸ್ತರಣೆ ಮಾಡುತ್ತಾ ಅದಕ್ಕೆ ವಿಶೇಷ ಗಮನ ಕೊಡುವತ್ತ ಪ್ರಾಮುಖ್ಯತೆ ನೀಡಿದ್ದನು. ಅದರಿಂದ ಜನತೆಯ ಸಂಕಷ್ಟಗಳು ಹೆಚ್ಚುತ್ತಾ ಸಾಗಿದವು. ಕೆಲಸವಿಲ್ಲದ ಕೈಗಳು, ಕುಡಿಯಲು ನೀರಿಲ್ಲದ ಪರಿಸ್ಥಿತಿ ನಿರ್ಮಾಣಗೊಂಡು, ಎರಡು ಹೊತ್ತಿನ ಊಟಕ್ಕೂ ಇಲ್ಲದ ಪರಿಸ್ಥಿತಿ ನಿರ್ಮಾಣಗೊಂಡು, ಆಹಾರವಿಲ್ಲದ ಮಕ್ಕಳು ಸಾವನ್ನು ಸಹಿಸದೆ ಪ್ರಶ್ನೆ ಮಾಡಲು ಹಾಗೂ ಪ್ರತಿಭಟನೆ ಮಾಡಲು ಜನತೆ ಬೀದಿಗಿಳಿದರು. ಇದನ್ನು ಸಹಿಸದ ಹೀರೋಹಿಟೋನ ಸೈನಿಕರು ಜನರನ್ನು ಸಾಮೂಹಿಕವಾಗಿ ಕತ್ತಲ ಕೋಣೆಗೆ ತಳ್ಳಲು ಪ್ರಾರಂಭಿಸಿದರು. ಇಂತಹ ಸಂಕಷ್ಟಮಯ ಪರಿಸ್ಥಿತಿಯಲ್ಲೂ ಕೂಡ ರಾಜ ತನ್ನ ಮಿಲಿಟರಿ ವಿಸ್ತರಣೆಗಾಗಿ ಜನರನ್ನು ಒತ್ತಾಯಪೂರ್ವಕವಾಗಿ ಸೈನ್ಯಕ್ಕೆ ಸೇರಿಸಿಕೊಳ್ಳಲು ಪ್ರಾರಂಭಿಸಿದರು. ಮಂಚೂರಿಯಾ ಹಾಗೂ ಚೀನಾದ ಮೇಲೆ ದಾಳಿ ನಡೆಸಿದ ಹೀರೋಹಿಟೋನ ಸೈನ್ಯ ಏಷ್ಯಾ ಖಂಡವನ್ನೇ ತಾವು ಸ್ವಾಧೀನಪಡಿಸಿಕೊಳ್ಳಬೇಕೆಂಬ ದೇವಮಾನವ ಹೀರೋಹಿಟೋನ ಆಶಯವನ್ನು ಈಡೇರಿಸಲು ತ್ಯಾಗ ಮಾಡಬೇಕೆಂದು ಸೈನಿಕರಿಗೆ ಕರೆ ಕೊಡಲಾಯಿತು.
ಯುದ್ಧದಲ್ಲಿ ಗೆಲ್ಲಬೇಕು, ಇಲ್ಲವೇ ಸಾಯಬೇಕು. ಇದು ಹೀರೋಹಿಟೋನ ಆಕಾಂಕ್ಷೆಯಾಗಿತ್ತು. ಅದಕ್ಕೆ ಜಪಾನ್ ದೇಶದ ಜನತೆ ಆಹಾರವಾಗಿ ಬಲಿ ಕೊಡುವಂತಾಯಿತು. ದೇಶದಲ್ಲಿ ಆಯಿಲ್ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು ಸೈನ್ಯದ ಬಳಕೆಗೆ ಇಲ್ಲದಷ್ಟು ಕೊರತೆಯಾಗಿತ್ತು. ರಾಜನ ಮಹತ್ವಾಕಾಂಕ್ಷೆ ಲಕ್ಷಾಂತರ ಜನತೆಯ ಸಾವಿನ ನಂತರವೂ ತಣಿಯದಾಗಿತ್ತು. ಅಮೆರಿಕಾದ ಪ್ರಾಬಲ್ಯದಲ್ಲಿದ್ದ ನೈಸರ್ಗಿಕ ಸಂಪತ್ತಿನ ಮೇಲೆ ಕಣ್ಣಿಟ್ಟ ಮಹಾರಾಜ ಹಿರೋಹಿಟೊ ಅಮೆರಿಕ ದೇಶದ ಪರ್ಲ್ ಹಾರ್ಬರ್ ಮೇಲೆ ಬಾಂಬ್ ದಾಳಿ ನಡೆಸಿದರು. ಆಗಲೇ ಶುರುವಾಗಿತ್ತು ಜಪಾನ್ ದೇಶದ ಅಧಪತನ. ಅಮೆರಿಕಾದ ಸೈನಿಕ ಪಡೆಗಳು ಜಪಾನ್ ದೇಶದ ಹಿರೋಶಿಮಾ ನಾಗಸಾಕಿ ಮೇಲೆ ಅಣುಬಾಂಬ್ ದಾಳಿಯನ್ನು ನಡೆಸಿದ್ದವು. ಲಕ್ಷ ಲಕ್ಷ ಜನತೆ ಕ್ಷಣಾರ್ಧದಲ್ಲಿ ಸಾವನ್ನಪ್ಪಿದರು. ಜಪಾನ್ ದೇಶದ ಜನರ ಸಾವಿನೊಂದಿಗೆ ಆಟವಾಡುತ್ತಿದ್ದ ಹಿರೋಹಿಟೊ ಹತ್ತಾರು ಲಕ್ಷ ಜನ ಸಾವನ್ನಪ್ಪಿದರೂ ಕೋಟ್ಯಾಂತರ ಜನತೆ ಉಪವಾಸ ಬಿದ್ದರೂ ಎಚ್ಚೆತ್ತುಕೊಳ್ಳದ ಹಿರೋಹಿಟೊ ಅಮೆರಿಕಾದ ಅಣುಬಾಂಬ್ ದಾಳಿಯಿಂದಾಗಿ ಬೆಚ್ಚಿ ಬಿದ್ದಿದ್ದ. ತನ್ನ ಸಾವು ಇನ್ನೂ ನಿಶ್ಚಿತ ಎಂದು ಗೊತ್ತಾಗುತ್ತಲೇ ಅಮೆರಿಕಾ ದೇಶಕ್ಕೆ ಶರಣಾಗತನಾಗಿ ತನ್ನ ಅಧಿಕಾರವನ್ನು ಉಳಿಸಿಕೊಂಡು ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ರಾಜನಾಗಿ ಮೆರೆದ ಕ್ರೂರ ಇತಿಹಾಸ ಹೊಂದಿರುವ ಹೀರೋಹಿಟೋನಂಥ ರಾಜರಾಗಲಿ ರಾಷ್ಟ್ರ ನಾಯಕರಾಗಲಿ ತಮ್ಮ ಆಕಾಂಕ್ಷೆಗಳಿಗಾಗಿ ಅಧಿಕಾರಕ್ಕಾಗಿ ಮಾತ್ರ ಆಲೋಚನೆ ಮಾಡುವವರು. ಸಹಜವಾಗಿ ಜನರನ್ನು ಭ್ರಮೆಯಲ್ಲಿಟ್ಟು ಭವಿಷ್ಯದ ಕನಸನ್ನು ತೋರಿಸುತ್ತಲೇ ಈ ದಿನದ ಕಷ್ಟ ಸುಖಗಳನ್ನು ಸಹಿಸಿಕೊಂಡು ನಾಳೆಗಾಗಿ ಬದುಕಬೇಕೆಂದು ಕನಸುಗಳನ್ನು ಜನರಲ್ಲಿ ಬಿತ್ತುತ್ತಾರೆ. ಅಂತಹ ಕನಸುಗಳನ್ನು ಒಪ್ಪದ ಜನರನ್ನು ನಿರ್ದಯವಾಗಿ ಹತ್ತಿಕ್ಕಲು ತಮ್ಮ ಅಧಿಕಾರವನ್ನು ಬಳಸಿಕೊಳ್ಳುತ್ತಾರೆ. ಧನ್ಯವಾದಗಳೊಂದಿಗೆ ಮತ್ತೊಂದು ನೀತಿ ಪಾಠದೊಂದಿಗೆ ಭೇಟಿಯಾಗೋಣ. Gramaswarajya Media.